ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಹೆಚ್‌ಡಿಕೆ ಹೇಳಿಕೆ ವಿರುದ್ಧ ಚಿಂತಾಮಣಿಯಲ್ಲಿ ಪ್ರತಿಭಟನೆ. ಮಹಿಳಾ ವಿರೋಧಿಗಳಿಗೆ ಮತ ನೀಡಬೇಡಿ: ರೇಖಾ ಉಮೇಶ್. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಯಿಂದ ಹಳ್ಳಿಯ ಹೆಣ್ಣು ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಎಂಬ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಮಹಿಳೆಯರ ಕುರಿತಾಗಿ ನೀಡಿದ ಹೇಳಿಕೆ ತೀವ್ರ ಸ್ವರೂಪದ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ದು, ರಾಜ್ಯದಾದ್ಯಂತ ಕಾಂಗ್ರೆಸ್ ಪ್ರತಿಭಟನೆಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ಕಾಂಗ್ರೆಸ್ ಪಕ್ಷದ ಮಹಿಳೆಯರು ನಗರದಲ್ಲಿ ಪ್ರತಿಭಟನೆ ನಡೆಸಿ ಎಚ್‌ಡಿಕೆ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿದರು. ಶನಿವಾರ ತುಮಕೂರಿನ ತುರುವೇಕೆರೆಯಲ್ಲಿ ನಡೆದ ಸಮಾವೇಶದಲ್ಲಿ ಮಾತನಾಡಿದ ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ, ಕಾಂಗ್ರೆಸ್ ಗ್ಯಾರಂಟಿಯಿಂದ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪುತ್ತಿದ್ದಾರೆ ಎಂದು ಹೇಳಿಕೆ ನೀಡಿದ್ದರು. ನಿಮ್ಮ ಕುಟುಂಬದ ಬದುಕು ಏನಾಗುತ್ತದೆ ಎಂದು ಯೋಚನೆ ಮಾಡಬೇಕಾಗಿದೆ. ಯಾರ ಜೇಬಿಗೆ ಕೈ ಹಾಕಿ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದ್ದರು. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮಾತನಾಡುವ ಭರದಲ್ಲಿ ಎಚ್.ಡಿ. ಕುಮಾರಸ್ವಾಮಿ ಮಹಿಳೆಯರ ಕುರಿತಾಗಿ ನೀಡಿದ ಹೇಳಿಕೆಗೆ ಕಾಂಗ್ರೆಸ್ ತೀಕ್ಷ್ಣ ವಿರೋಧ ವ್ಯಕ್ತಪಡಿಸಿದೆ. ಕಾಂಗ್ರೆಸ್ ಹಲವು ಮಹಿಳಾ ನಾಯಕರುಗಳು ಇದನ್ನು ಖಂಡಿಸಿದ್ದು, ಮಂಗಳವಾರವಾದ ಇಂದು ಚಿಂತಾಮಣಿ ನಗರದಲ್ಲಿ ಎಚ್‌ಡಿಕೆ ವಿರುದ್ಧ ಕಾಂಗ್ರೆಸ್ ಪಕ್ಷದ ಮಹಿಳೆಯರು ಪ್ರತಿಭಟನೆ ನಡೆಸಿದರು. ನಗರದ ತಾಲೂಕು ಪಂಚಾಯಿತಿ ಕಚೇರಿಯ ಮುಂಭಾಗದಲ್ಲಿರುವ ಮರದ ಬಳಿ ಮಂಗಳವಾರ ಬೆಳಗ್ಗೆ ಜಮಾವಣೆಗೊಂಡ ಮಹಿಳೆಯರು ಅಲ್ಲಿಂದ ಬೆಂಗಳೂರು ರಸ್ತೆಗೆ ಬಂದು ಅಲ್ಲಿಂದ ವಿವಿಧ ಘೋಷಣಾ ಫಲಕಗಳು ಮತ್ತು ಘೋಷಣೆಗಳೊಂದಿಗೆ ಪ್ರತಿಭಟನಾ ಮೆರವಣಿಗೆ ಹೊರಟರು.
ಪ್ರತಿಭಟನಾ ಮೆರವಣಿಗೆ ನಗರದ ಬೆಂಗಳೂರು ಜೋಡಿ ರಸ್ತೆಯ ಮೂಲಕ MC Anjaneya ವೃತ್ತಕ್ಕೆ ಪ್ರವೇಶಿಸಿ ಅಲ್ಲಿ ಮಾನವ ಸರಪಳಿ ನಿರ್ಮಿಸಿ ಹೆಚ್‌ಡಿಕೆ ವಿರುದ್ಧ ಘೋಷಣೆ ಕೂಗಿದ ನಂತರ ಅಲ್ಲಿಂದ ವಾಪಸ್ ತೆರಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಗರಸಭಾ ಸದಸ್ಯರಾದ ರೇಖಾ ಉಮೇಶ್ ರವರು, ಸರ್ಕಾರದ ಗ್ಯಾರಂಟಿಯಿಂದ ಮಹಿಳೆಯರು ಎಲ್ಲಿ ದಾರಿ ತಪ್ಪಿದ್ದಾರೆ ಎಂಬುದನ್ನು ಹೆಚ್‌ಡಿಕೆ ನಗರ ಮತ್ತು ಗ್ರಾಮಾಂತರ ಪ್ರದೇಶಕ್ಕೆ ಬಂದು ಸಾಬೀತು ಮಾಡಬೇಕೆಂದು ಒತ್ತಾಯಿಸಿದರು. ಮಹಿಳೆಯರ ಬಗ್ಗೆ ಕೀಳಾಗಿ ಮಾತನಾಡಿ ಮಹಿಳೆಯರ ಪ್ರತಿರೋಧ ವ್ಯಕ್ತಪಡಿಸುತ್ತಿದ್ದಂತೆ ಕ್ಷಮಾಪಣೆ ಕೇಳುವುದು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳಿಗೆ ರೂಢಿಯಾಗಿದೆ. ಆದ್ದರಿಂದ ಪದೇ ಪದೇ ಮಹಿಳೆಯರ ಬಗ್ಗೆ ಮಾತನಾಡುತ್ತಿರುವ ಮಹಿಳಾ ವಿರೋಧಿಗಳಿಗೆ ಚುನಾವಣೆಯಲ್ಲಿ ಮತ ನೀಡಬೇಡಿ ಎಂದು ರೇಖಾ ಉಮೇಶ್ ಕೋರಿದರು. ಇನ್ನು ಪ್ರತಿಭಟನಾ ಮೆರವಣಿಗೆಯಲ್ಲಿ ಮೆಹಬೂಬ್ ಜಾನ್, ಮಾಜಿ ನಗರಸಭಾ ಸದಸ್ಯ ರಾಧಮ್ಮ ಮತ್ತು ಶೈಲಜಾ ನಾರಾಯಣಸ್ವಾಮಿ ಮಾತನಾಡಿದರು. ಇನ್ನು ಪ್ರತಿಭಟನೆಯಲ್ಲಿ ಹಲವಾರು ಹಾಲಿ ಮತ್ತು ಮಾಜಿ ನಗರಸಭಾ ಸದಸ್ಯರು, ಮಹಿಳೆಯರು ಸೇರಿದಂತೆ ಇತರೆ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು.
ನಮಸ್ಕಾರ, ನನ್ನ ಹೆಸರು ಶೈಲಜಾ ನಾರಾಯಣ ಸ್ವಾಮಿ. ನಾನು ಒಂದು ಮಹಿಳಾ, ಒಂದು ಹೆಣ್ಮಕ್ಕಳ ಪರ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಮಸ್ಯೆ ಆಗಿದೆ. ಈ ದಿವಸ ನಾವು ಹೆಣ್ಮಕ್ಳೆಲ್ಲ ಈ ರೀತಿ ಒಟ್ಟಾಗಿ ಒಂದು ಘೋಷಣೆ ಕೂಗೋಕ್ಕೊಂದು ಪ್ರಬಲವಾದ ಕಾರಣ ಇದೆ. ಈಗಾಗಲೇ ಕುಮಾರಸ್ವಾಮಿ ಅವರು ಹೆಣ್ಮಕ್ಳ ಒಂದು ಬಗ್ಗೆ ಮತ್ತೆ ಅವರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಒಂದು ವಿಚಾರವಾಗಿ ಹೆಣ್ಮಕ್ಳು ಬೀದಿಯಲ್ಲಿ ಇದ್ದಾರೆ, ದಾರಿಯಲ್ಲಿದ್ದಾರೆ, ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ವಿಚಾರವಾಗಿ ಮಾತಾಡಿದ್ದಾರೆ. ಈ ಒಂದು ವಾಕ್ಯಕ್ಕೆ ನಾವು ಎಲ್ಲರೂ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಆ ಒಂದು ಬೀದಿಯಲ್ಲಿದ್ದಾರೆ, ದಾರಿ ತಪ್ಪಿದ್ದಾರೆ ಅಂದ್ರೆ ಏನ್ ಅರ್ಥ? ಹೆಣ್ಮಕ್ಳ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತ ಒಂದು ಮಾತಾಗಿದೆ. ಹಾಗಾಗಿ ಎಲ್ಲಾ ಸಂಘಟನೆಗಳು, ಎಲ್ಲಾ ಹೆಣ್ಮಕ್ಳು ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಅವರು ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳನ್ನ ಅವಹೇಳನ ಮಾಡೋ ಹಾಗೆ ಇಲ್ಲ. ಮಾಡಿದ್ರೆ ಖಂಡಿತ ಬೀದಿಗಿಳಿದು ಅವರ ಒಂದು ವೈಯಕ್ತಿಕ ಚರಿತ್ರೆ ಧಕ್ಕೆ ತರುವಂತ ವಿಚಾರಗಳಿದಾವೆ ಹೆಣ್ಮಕ್ಳ ವಿಚಾರವಾಗಿ. ಯಾಕಂದ್ರೆ ಅವ್ರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಅವರು ಹೀಗೆ ದಾರಿ ತಪ್ಪಿದ್ದಾರೆ. ಯಾಕಂದ್ರೆ ಈಗಾಗ್ಲೇ ದಾರಿ ತಪ್ಪಿದ್ದಾರೆ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು. ಅವರ ಮನೆ ಹೆಣ್ಮಗು ಆಗಿರ್ತಕ್ಕಂಥ ಭವಾನಿ ರೇವಣ್ಣ ಅವರೇ ಬೀದಿಯಲ್ಲಿ ನಿಂತು ಒಂದು ಬಡ ಒಬ್ಬ ಆಕ್ಸಿಡೆಂಟ್ ಮಾಡಿ ಹುಡುಗನ ಮೇಲೆ ನಂದು 1 ಕೋಟಿ ರೂಪಾಯಿ ಕಾರು ಸ್ಕ್ರಾಚ್ ಆಗಿದೆ, ನೀನ್ ಸಾಯ್ಬೇಕಾಗಿತ್ತು, ನನ್ನ ಕಾರು ಉಳಿಬೇಕಾಗಿತ್ತು ಅಂದ್ರೆ ಅವರು ಬಡವರ ಪರವಾಗಿ ಯಾವ ರೀತಿ ಇದ್ದಾರೆ ಅನ್ನೋದು ಈ ಘಟನೆಯಿಂದ ಎಲ್ಲ ಕಾಣುತ್ತೆ. ಅವ್ರ ಮನೆ ಹೆಣ್ಮಕ್ಳನ್ನ ಅವ್ರು ಅವ್ರಿಗೆ ಒಂದು ಶಿಸ್ತು ಕಲ್ಸಕ್ಕೆ ಅವ್ರಿಗಿಲ್ಲ, ಇನ್ನು ಬೇರೆ ಹೆಣ್ಮಕ್ಳ ಬಗ್ಗೆ ಅವರು ಕಲ್ಸಕ್ಕೆ ಹೋಗಿರೋದು ಒಂದು ಅಭಾಸದ ವಿಚಾರ ಆಗಿದೆ. ಹಾಗಾಗಿ ಮುಂದೆ ಅವರು ಯಾವುದೇ ರೀತಿ ಹೆಣ್ಮಕ್ಳ ಬಗ್ಗೆ ಮಾತಾಡಬಾರದು. ಮತ್ತೆ ಈಗಾಗಲೇ ಒಂದು ಸಂತಾಪ ಸೂಚಿಸೋಂಗೆ, ಕಣ್ಣೊರೆಸೋ ಹಾಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮಹಿಳಾ ನಾಯಕಿಯರು ನೊಂದಿದ್ರೆ ಕ್ಷಮಿಸಿ ಅನ್ನೋಂಗೆ. ಆದ್ರೆ ಇಲ್ಲಿ ಮಹಿಳಾ ನಾಯಕಿಯರು ಅಂತ ಯಾರು ಇಲ್ಲ, ಬರೀ ಹೆಣ್ಣು ಮಕ್ಕಳ ಪರ ನಾವಿದೀವಿ. ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ನೋವಾಗಿದೆ ಅವರನ್ನ ನೇರ ಕಾನೂನು ರೀತಿ ಖುದ್ದಾಗಿ ಕ್ಷಮಾಪಣೆ ಕೇಳಬೇಕು ಅಂತೆಲ್ಲ ನಮ್ಮೆಲ್ಲರ ಒಂದು ಹಾಗೆ ಇದೆ.
ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕು.
ಹಾಗಾಗಿ
2000 ರೂಪಾಯಿ, 2000 ರೂಪಾಯಿ ತಗೊಂಡು ಹೆಣ್ಣು ಮಕ್ಕಳು ಏನೇನ್ ಮಾಡ್ತಾ ಇದಾರೆ ಅಂತ ವಿಚಾರಣೆ ಮಾಡ್ಕೊಂಡು ಕುಮಾರಸ್ವಾಮಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ಬೇಕು. ತೀವ್ರವಾಗಿ ಅವ್ರನ್ನ ನಾವು ಖಂಡಿಸ್ತಾ ಇದ್ದೀವಿ.
ಖಂಡಿಸ್ತಾ ಇದ್ದೀವಿ.
ಅವ್ರು ರಾಜೀನಾಮೆ ಕೊಡ್ಬೇಕು, ರಾಜ್ಯ ಅಧ್ಯಕ್ಷರಾಗಿ ರಾಜೀನಾಮೆ ಕೊಡ್ಬೇಕು. ಅವರು ದೇವೇಗೌಡರ ಮಗ ಆಗಿ ನಾಚಿಕೆ ಆಗ್ಬೇಕು ಅವ್ರಿಗೆ.
2000 ರೂಪಾಯಿ ತಗೊಂಡು ಒಂದು ಪೆಗ್ಗು ಎಣ್ಣೆ ಕುಡಿತಾರೆ ಅಂತ ಮಾತಾಡಿದ್ದಾರೆ ಹೆಣ್ಮಕ್ಳ ಬಗ್ಗೆ ಅವರು.
ಹೆಣ್ಣು ಮಕ್ಕಳನ್ನ ಮಾತಾಡೋದಕ್ಕೆ ನಾಚಿಕೆ ಆಗ್ಬೇಕು ಕುಮಾರಸ್ವಾಮಿ ಅವರಿಗೆ.
ಆ ತರ ಮಾತಾಡಬಾರ್ದು ಅವರು.
ಅವರು ಈಗ್ಲೇ ಈಗ ತಕ್ಷಣಕ್ಕೆ ರಾಜೀನಾಮೆ ಕೊಡ್ಬೇಕು ರಾಜ್ಯ ಅಧ್ಯಕ್ಷರಾಗಿ. ಆ ಸಿಂಬಲ್ ಹಾಕೊಂಡಿದಾರಲ್ಲ ಮಹಿಳೆಯರ, ತೆನೆ ಹೊತ್ತ ಮಹಿಳೆಗೆ, ಅದನ್ನ ಆ ಚಿಹ್ನೆಯನ್ನು ಅವರು ತೆಗೆದಾಕ್ಬೇಕು, ತೆಗೆದಾಕ್ಬೇಕು.
ತೆಗೆದಾಕ್ಬೇಕು ಅವರು, ತೆಗೆದಾಕ್ಬೇಕು. ಅದನ್ನ ಇಟ್ಕೊಳ್ಳೋ ಯೋಗ್ಯತೆ ಅವ್ರಿಗಿಲ್ಲ.
ಕುಮಾರಸ್ವಾಮಿ ಅವರ ತೆನೆ ಎತ್ಕೊಂಡು ಅವ್ರ ಫೋಟೋ ಮಾತಾ ಹಾಕೊಂಡು ಮತ ಕೇಳ್ಬೇಕು.
ಹೆಣ್ಣು ಮಕ್ಳ ಬಗ್ಗೆ ಅವ್ರು ಮಾತಾಡಿರ್ತಕ್ಕಂತ ಮಾತು.
क्या बात कर रही सो तुम्हें? भाई का बच्चे रास्ता चुकी करी सो, कौन सा रास्ता चुको तुम्हें रूट में ले ले कहीं तुम्हें जाती ले। हमारे एक प्रधानमंत्री देवेगौड़ा के बेटे कुमार स्वामी रहे तो बैका बच्चों की गलतियां बताओ। जो हमारे सिद्धरामैया जी चावल का दी चावल बैठ को खाने, और गरीब को महीना भर खाने के वास्ते चावल दी, खर्च के वास्ते पैसे कम हुई वास्ते पैसे अकाउंट को डाल रही, फ्री बसा कर को ही और 2-2 हजार रुपए जो दे रही, और गरीब मावा मेरे क्या कर रही, बच्चा को फीसा बन रही, उससे तरकारियां की फ्रूट्स की ले लेकर को 2-2 हजार रुपए की उनकी जिंदगी गुजार रही बच्चे। ऐसे जाको एक बाइक औरतों के बारे में बोलना तुम्हारा लायक नहीं है। तुम्हें 7 साल हो गए, तुम्हें अरलो मरलो शुरू हो गए। राजकीय से तुम्हें रिटायरमेंट ले ले को कोसा के आश्रम में जाकर रह जाओ, बहुत बेहतर है। ऐसा बाइकों की तौहीन नहीं करना।
ರಾಜೀನಾಮೆ ಕೊಡಿ.
इंशाअल्लाह तुम्हें अगले ऐसे बाइकों के साथ तुम्हें बर्ताव गैर से करे कर को बोले तो हमें गैर जरूरी चीजें ले ले को खड़ को मारने के वास्ते कोशिश करती। बाइका ही जो भी है आज चल रहा है कर को बोले तो मर्द तो ना आगे बढ़ना तो हर जगह भी बाइकों की कोशिश जरूरी है। ऐसे बाइकों के बगैर तुम्हें कोसा मर्द होना भी सामने नहीं जा रहा है। ऐसे औरतों के बारे में तुम्हें गलत स्टेटमेंट देना तुम्हारा बहुत गलती है। फिर भी बोलते सुना हो को गलती हुई नहीं तो माफ करो। क्या तुम्हें खाना खा रही क्या पेट को? कौन सी बाइकों बच्ची की जिंदगी तुम्हें रोड पर लगा खड़ा कर को बचाई तुम्हें? ये सब तुम्हारा लायक नहीं है। कत्ते की माँ बच्चा को एजुकेशन दे रही, सब भी सहूलत हो रही है, चावला दे रही कर को बल्कि कुल तो ना लाखा लाखा दूसरे की फीसा करोड़ों की पैसे माफ करे तो दर्द नहीं है। और गरीब को 2-2 हजार डाल को 10 केजी चावल दे तो तुम्हें बहुत तकलीफ हो रही है। कहाँ जा रही बाइकों बच्चे? देवल को जा रही, दरगाह को जा रही, गैर जरूरी रास्ते पर फ्री बस में कहाँ जा रही कर को तुम्हें बोले, ये लायक नहीं है तुमना। नेक्स्ट ऐसे कहता भी बोले तो झाड़वा चपला पूरे उठा लेती हमें। तुम्हारी पोस्ट रही तो बाजू हो गई, तुमना 60 साल हो गया रिटायरमेंट देने को कोसा तुम एक मंडप पे जाकर बैठ जाओ आश्रम में। इंशाअल्लाह तुमना इलेक्शन जरूरत नहीं है। तुमना इलेक्शन में खड़ना तो बाइक को घास उठा ले को खड़ी तो बाइक की निशानी होना, तुमना वोट होना तो बाइक को गिरा को बात करती क्या? नेक्स्ट ऐसी भी कोई भी गलती हो गई करके बोले तो झाड़ू
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಿಳಿದಿರುವ ಹಾಗೆ ರಾಜ್ಯಾದ್ಯಂತ ಸೃಷ್ಟಿಯಾಗಿರುವ ಒಂದು ಗೊಂದಲ, ಮಹಿಳೆಯರ ಮೇಲೆ ಕೊಟ್ಟಿರುವಂತ ಒಂದು ವಿವಾದಾತ್ಮಕ ಒಂದು ಹೇಳಿಕೆ, ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಒಂದು ಹೇಳಿಕೆ ಏನು, ಹಳ್ಳಿ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ. ಅದು ಯಾವುದರಿಂದ? ನಮ್ಮ ಸಿದ್ದರಾಮಯ್ಯ ಸ್ವಾಮಿ ಅವರು ಕೊಟ್ಟಿರುವಂತ 2000 ಏನೋ ಒಂದು ಗ್ಯಾರಂಟಿ ಯೋಜನೆ ಇದೆ, ಅದನ್ನ ತಗೊಂಡು ಹಳ್ಳಿ ಮಕ್ಕಳು ದಾರಿ ತಪ್ಪಿದ್ದಾರೆ, ಹೆಣ್ಣು ಮಕ್ಕಳು. ಕುಮಾರಸ್ವಾಮಿ ಅವರೇ, ನಿಮಗೆ ಒಂದು ಚಿಕ್ಕದಾದ ಒಂದು ಪ್ರಶ್ನೆ, ಎಲ್ಲಿ ತಪ್ಪಿದ್ದಾರೆ ದಾರಿ ಹೆಣ್ಣು ಮಕ್ಕಳು? ನೀವು ಕಂಡಿದ್ದೀರಾ? ಬನ್ನಿ ಹಂಗಾರೆ ಹಳ್ಳಿ ಹಳ್ಳಿಗೂ ಬನ್ನಿ, ಹೆಣ್ಣು ಮಕ್ಕಳನ್ನ ನೋಡಿ ಎಲ್ಲಿ ದಾರಿ ತಪ್ಪಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ನೀವೇ ಖುದ್ದಾಗಿ ಹೇಳಿ. ದಾರಿ ತಪ್ಪಿದ್ರೆ ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ನಾವೇ ಕೊಡ್ತೀವಿ ನಾಳೆ ದಿನ, ನೀವೇನಾದ್ರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ.
ಒಂದು ಪ್ರೂಫ್ ಕೊಡಿ ಕೇಳಿ, ಒಂದೇ ಒಂದು ಪ್ರೂಫ್. ಹೆಣ್ಣು ಮಕ್ಕಳ ಬಗ್ಗೆ ಒಂದು
ಹೆಣ್ಣು ಮಕ್ಕಳಿಗೆ ಮಾತ್ರ ಅಂತಲ್ಲ, ಗಂಡು ಮಕ್ಕಳಿಗೂ ಸಹ ಕೂಡ ಆ 2000 ರೂಪಾಯಿಯಿಂದ ಒಂದು ಮಗು ವಿದ್ಯಾಭ್ಯಾಸಕ್ಕೆ ಟ್ಯೂಷನ್ ಫೀಸ್ ಕಟ್ತಾ ಇದ್ದಾರೆ.
ಒಬ್ಬರು ಮಾತಾಡ್ರಕ್ಕ.
ಒಂದು ಮಗು ಶಾಲೆಗೆ ಹೋಗ್ತಾ ಇದೆ, ಬಸ್ಸಲ್ಲಿ ಓಡಾಡೋದಕ್ಕೆ ಅನುಕೂಲ ಆಗಿದೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಸಹ ಕೂಡ ಎಷ್ಟು ಅನುಕೂಲ ಆಗಿದೆ ಅನ್ನೋದು ಎದೆ ಮುಟ್ಟಿ ಒಂದು ಪ್ರತಿಯೊಬ್ಬ ಪುರುಷನಾಗಿರ್ಬೋದು, ಮಹಿಳೆ ಆಗಿರ್ಬೋದು, ಎದೆ ಮುಟ್ಟಿ ಧೈರ್ಯದಿಂದ ಹೇಳ್ಬೋದು, ಅದು ನಮಗೆ ಪ್ರಯೋಜನ ಆಗಿದೆ ಅಂತೇಳಿ. ಇದು ಯಾವುದೇ ಪಕ್ಷವಾಗಿ ನಾವು ಹೇಳ್ತಾ ಇಲ್ಲ. ಇದರಲ್ಲಿ ಕಾಂಗ್ರೆಸ್ ಇಲ್ಲ, ಬಿಜೆಪಿ ಇಲ್ಲ, JDS ಇಲ್ಲ, ಏನು ಇಲ್ಲ.
ಹೆಣ್ಣು ಮಕ್ಕಳು
ಮಹಿಳೆಯರ ಮೇಲೆ ಹೇಳಿರುವಂತ ಒಂದು ಕೆಟ್ಟವಾದ ಒಂದು ನಿಂದನೆ ಏನಿದೆ ಅದನ್ನ ಅವರು ಕೇಳಿರ್ಬೋದು.
ಆದಂತ ದೌರ್ಜನ್ಯದ ಮಾತುಗಳು
ನಿನ್ನೆ ಏನೋ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ. ವಿಷಾದ ನಮಗೆ ಬೇಡ ಸ್ವಾಮಿ. ಹೆಣ್ಣು ಮಕ್ಕಳಲ್ಲಿ ಇವಾಗಲೇ ಸಂಜಯ್ ಪಾಟೀಲ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಏನ್ ಹೇಳಿದ್ರು? ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂದಿದ್ದಕ್ಕೆ ಏನ್ ಹೇಳಿದ್ರಿ ನೀವು? ಇವತ್ತು ಬಿಜೆಪಿ ಅವರು, JDS ಅವರು, ಇನ್ನೊಬ್ರು ಇನ್ನೊಬ್ರು ಪ್ರತಿಯೊಬ್ಬರು ಸಹ ಕೂಡ ಹೆಣ್ಮಕ್ಳ ಮೇಲೆ ಹೀಗೇನೆ ನೀವು ಮಾಡ್ಕೊಂಡು ಹೋಗ್ತೀರಾ? ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸುಮಲತಾ ಅವ್ರ ಬಗ್ಗೆನೂ ಮತ್ತೆ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮಹಿಳೆಯರು ಪ್ರತಿಯೊಬ್ಬರು, ಕರ್ನಾಟಕದಲ್ಲಿರುವಂತ ಮಹಿಳೆಯರು ಪ್ರತಿಯೊಬ್ಬರು, ಈ ಬಿಜೆಪಿ ಆಗಿರ್ಬೋದು, JDS ಆಗಿರ್ಬೋದು, ಮಹಿಳೆಯರ ಬಗ್ಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಒಂದು ಮನದಟ್ಟು ಮಾಡಿಕೊಂಡು ಮುಂದೆ ಬರುವ ಚುನಾವಣೆಯಲ್ಲಿ ಯಾರಿಗೆ ನಿಮ್ಮ ಮತನ ಕೊಡ್ಬೇಕನ್ನೋದನ್ನ ಯೋಚನೆ ಮಾಡಿ ಮತವನ್ನ ಹಾಕಿ. ದಯವಿಟ್ಟು ಇಂಥ ವಿರೋಧಿ, ಮಹಿಳೆ ವಿರೋಧಿ ನಾಯಕರಿಗೆ ಮಾತ್ರ ಮತವನ್ನ ಕೊಡಬೇಡಿ ಅಂತ ಹೇಳಿ ಒಬ್ಬ ಮಹಿಳೆಯಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.